Hi, hello, good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಫಸ್ಟ್ನೇದಾಗಿ ನಾನೆಲ್ಲರಿಗೂ ಬಿಗ್ ಬಿಗ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಏನಕ್ಕಪ್ಪ ಅಂದರೆ, ನನ್ನ ಚಾನಲ್ಲು 10,000 ಚಂದಾದಾರರನ್ನು ಕಂಪ್ಲೀಟ್ ಮಾಡಿದೆ ಬಾಯ್ಸ್. ಸೊ ಇದಕ್ಕೆಲ್ಲ ನಿಮ್ಮ ಸಹಾಯ ಇಲ್ದಲೆ ನಾನು ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಎಲ್ಲರಿಗೂ ಬಿಗ್ ಬಿಗ್ thank you. ನಾನು ಎಲ್ಲರ ಹೆಸ್ರು ಒಬ್ಬೊಬ್ಬರ ಹೆಸ್ರನ್ನ ಹೇಳೋಕ್ಕಾಗಲ್ಲ. ಸೊ ಎಷ್ಟೋ ಜನದ ಹೆಸರು ನನಗೆ ಗೊತ್ತೇ ಇಲ್ಲ, ಅಷ್ಟು ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಬ್ಲೈಂಡಾಗಿ ನಾನು ಏನು ಅಂತ ಗೊತ್ತಿಲ್ಲದೆ ಜಸ್ಟು ನನ್ನ ಕಂಟೆಂಟ್ನ ಇಷ್ಟಪಟ್ಬಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ವರ್ಚುವಲಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಲ್ವಾ. ಸೊ ಎಲ್ಲರಿಗೂ ಬಿಗ್ ಬಿಗ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ರೈಡ್ ಕೂಡ ಅದಕ್ಕೋಸ್ಕರನೇ ನಿಮ್ಗೊಂದು ಬಿಗ್ ಬಿಗ್ thank you ಹೇಳೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಸ್ಮಾಲ್ ರೈಡಿಂಗ್ ಹೋಗಿ ಒಂದು ಫೋಟೋ ಶೂಟ್ ಮಾಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಫೋಟೋ ಶೂಟ್ಗೆ ನಮ್ಮ ವೈಭವ್ ಅವರು, ಅದಾದಮೇಲೆ ನಮ್ಮ ಧೀರಜು, ಹರ್ಷಿತ್ತು ಬರಬೇಕಿತ್ತು. ಸೊ ಮಳೆ ಬರುತ್ತೇನೋ ಅಂದ್ಕೊಂಡ್ವಿ ನಾವು. ಸೊ ಅದಕ್ಕೆ ಸೀರಿಯಸ್ಸಾಗಿ ಪ್ಲ್ಯಾನ್ ಮಾಡಲಿಲ್ಲ, ಮಳೆ ಬರುತ್ತೆ ಅಂದ್ಕೊಂಬಿಟ್ಟು. ಇಲ್ಲಾಂದಿದ್ರೆ ನಮ್ಮ ಬಾಯ್ಸ್ ಕೇಳಿದ ತಕ್ಷಣ ಹಾಜರಿದ್ಬಿಟ್ಟಿರೋರು. ಅವರು ಬರ್ತೀನಿ ಅಂದರು, ನಾನು ಯಾಕೋ ಮಳೆ ಬರುತ್ತೇನೋ ಅಂತ ಹೇಳ್ಕೊಬಿಟ್ಟು ಅವರಿಗೆಲ್ಲ ಸ್ವಲ್ಪ ದೂರ ದೂರ ಆಗತ್ತೆ ಈ ಲೊಕೇಶನ್ನು, ಅದಕ್ಕೋಸ್ಕರ ಯಾಕೆ ಸುಮ್ಮನೆ ಕಷ್ಟ ಕೊಡೋದು ನಮ್ಮ ಬಾಯ್ಸ್ಗೆ ಅಂತ ಹೇಳ್ಬಿಟ್ಟು ನಾನು ಒಬ್ಬನೇ ಹೋಗಿ ಬರ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಒಬ್ಬನೇ ಹೋಗ್ತಾ ಇದ್ದೀನಿ ಇವಾಗ. ಸೊ 10K special ಒಳ್ಳೊಳ್ಳೆ ರೋಲಿಂಗ್ ಶಾಟ್ಸು ಎಲ್ಲ ತೆಗಿಯೋಣ ಅಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ನಮ್ಮ ಬಾಯ್ಸ್ ಇಲ್ದಿರೋ ಕಾರಣ ಅದು ಸಾಧ್ಯ ಆಗೋದಿಲ್ಲ. ಸೊ let's go, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಏನೋ ಬಂದಷ್ಟು ಫೋಟೋ ತಗೊಂಬರುವ. ಸೊ ಈ ಜರ್ನಿಯಲ್ಲಿ ಅಂದರೆ ನನ್ನ 10K subscribers ಜರ್ನಿಯಲ್ಲಿ ಯಾರ್ಯಾರು ಇದ್ದೀರೋ ಎಲ್ಲರಿಗೂ ಒಂದು big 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 thank you. ಇದರಲ್ಲಿ ಮೇಯ್ನ್ ಪಾರ್ಟ್ ಬಂದ್ಬಿಟ್ಟು ನಿಮ್ದು ಎಷ್ಟಿದೆಯೋ ಅದರ 50% ಪಾರ್ಟು ನನ್ನ ಚಾರ್ಲಿ ಮತ್ತು ಡಕ್ಕಿದಿದೆ. ಸೊ ಅಣ್ಣ ಏನಣ್ಣ ಈ ಥರ ಮಾಡ್ತೀರಾ, ಅವನು ಹೋಗಲ್ಲ ನನ್ನೂ ಹೋಗ್ಬಿಡಲ್ಲ. ನನ್ನ ಚಾರ್ಲಿ ಮತ್ತು ಡಕ್ಕಿಗೆ ನನ್ನ ಕಡೆಯಿಂದ thank you ಹೆಂಗೆ ಹೇಳೋದು? ಸೊ thank you ನಾನು ಪ್ರತಿದಿನ ಹೇಳ್ತಾನೆ ಇರ್ತೀನಿ. ನನ್ನ ಖುಷಿಯಾಗಿಟ್ಟಿರೋದು ಅಂದರೆ ನನ್ನ ಚಾರ್ಲಿ ಡಕ್ಕಿ ಎರಡೂ ಸಮಪಾಲು. ಅಣ್ಣ ನೀನು ಕೈ ಹಾಕ್ಬಿಟ್ರೆ ಹೆಂಗೆ, ಈ ಮಧ್ಯದಲ್ಲಿ ಏನೇನೋ ಮಾತಾಡ್ತಿರ್ತೀನಿ, ಮರ್ಸ್ಬಿಡ್ತಾರಪ್ಪ. ಸೊ ಏನು ಹೇಳ್ತಿದ್ದೆ, ನಮ್ಮ ಚಾರ್ಲಿ ಡಕ್ಕಿ ಬಗ್ಗೆ ಹೇಳ್ತಿದ್ದೆ. ಇವಾಗ ಡಕ್ಕಿ ನನ್ನ ಜೊತೆ ಇಲ್ಲದೆ ಇರ್ಬೋದು, ಬಟ್ ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ನನಗೆ ಸಪೋರ್ಟ್ ಸಿಗೋದಕ್ಕೆ, ಅಷ್ಟು ಸಪೋರ್ಟ್ ಸಿಗೋದಕ್ಕೆ ದ ಡಕ್ಕಿ, ನನ್ನ ಡಕ್ಕಿ ಡ್ಯೂಕ್ 200 ಕಾರಣ. ಸೊ ಡಕ್ಕಿಗೂ ಒಂದು thank you. ಅದಾದಮೇಲೆ ನನ್ನ ಚಾರ್ಲಿ ಇವಾಗ ಅಟ್ ಪ್ರೆಸೆಂಟು ಇನ್ನೂ ನನ್ನ ಯಶಸ್ಸಿಗೆ ಕಾರಣವಾಗ್ತಾನೆ ಐತೆ. So I love this machines. Next ಇನ್ನೇನು ಹೇಳ್ಬೋದು, ಇನ್ನೇನು ಹೇಳೋದಿಲ್ಲ. ನಾನು ಹೋದ ಸಲ ಒಂದು ಲೊಕೇಶನ್ಗೆ ಹೋಗಿದ್ದೆ ಫೋಟೋಶೂಟ್ಗೆ. ಆ ಲೊಕೇಶನ್ನು ಈ ಸಲ ಏನಾಗೈತೋ ಏನೋ ನಂಗಂತೂ ಗೊತ್ತಿಲ್ಲ. ಯಾಕೆ ಅಂದರೆ ಹೋದ ಸಲ ಓಪನ್ ಇತ್ತು ರೋಡು, ಈ ಸಲ ಏನು ಮಾಡಿದ್ದಾರೆ ಅಂದರೆ ಫುಲ್ಲು ಓಪನ್ ಅಂದರೆ ಆ ಥರ ಅಲ್ಲ, ಕ್ಲೋಸ್ಡ್ ಇತ್ತು ರೋಡು. ಫೋಟೋಶೂಟ್ಗೆಲ್ಲ ಓಪನ್ ಇತ್ತು, ವೆಹಿಕಲ್ಸ್ಗೆ ಕ್ಲೋಸ್ ಇತ್ತು. ಈ ಸಲ ಉಲ್ಟಾ ಆಗಿದ್ರು ಆಗಿರ್ಬೋದು, ವೆಹಿಕಲ್ಸ್ಗೆ ಓಪನ್ ಆಗಿ ಫೋಟೋಶೂಟ್ಗೆಲ್ಲ ಕ್ಲೋಸ್ ಆಗಿರುತ್ತೆ. So hope for the best. ಬನ್ನಿ ಲೊಕೇಶನಿಗೆ ಹೋಗ್ಬಿಟ್ಟು ಸಿಗ್ತೀನಿ ನಾನು ನಿಮಗೆ. ಅದಾದಮೇಲೆ ನಮ್ಮ ಬಾಯ್ಸ್ ಎಲ್ಲ ಯೋಚನೆ ಮಾಡ್ತಿರ್ಬೋದು, ಸೊ ಏನು ಇಷ್ಟು ಸಲ 10K ಆಯಿತು 10K ಆಯಿತು ಅಂತಿದ್ದಾನೆ, ಇಷ್ಟು ದಿನ 10K ಆದರೆ ಅದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಏನೋ ಹೇಳ್ತಿದ್ನಲ್ಲ, ಅದ್ರ ಬಗ್ಗೆ ಏನೂ ಮಾತೇ ಆಡ್ತಿಲ್ಲ ಅಂತ. ಸೊ ಎಲ್ಲರೂ ವೆಯ್ಟ್ ಮಾಡ್ತಿರೋ ನಮ್ಮ ಚಾರ್ಲಿ ಮಾಡಿಫಿಕೇಷನ್ ಬಗ್ಗೆ, ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ವೆಯ್ಟ್ ಮಾಡ್ತಿರೋ ಚಾರ್ಲಿ ಮಾಡಿಫಿಕೇಷನ್ ಬಗ್ಗೆ ಆದಷ್ಟು ಬೇಗ ಅಪ್ಡೇಟ್ ಕೊಡ್ತೀನಿ. ಅಪ್ಡೇಟ್ ಏನಿಲ್ಲ, ಆಲ್ರೆಡಿ ಚಾರ್ಲಿಯ X3 kit ಎಲ್ಲ ಪೇಂಟಿಂಗಲ್ಲಿದೆ. ಸೊ ಪೇಂಟ್ ಎಲ್ಲ ಒನ್ಸ್ ಕಂಪ್ಲೀಟ್ ಆದಮೇಲೆ ಫುಲ್ಲು ಸ್ಟಿಕರಿಂಗ್ ಎಲ್ಲ ಮಾಡಿಸಿ ನಾನು ನಿಮಗೆ ಏನು ಮಾಡ್ತೀನಿ, ಇಂಟ್ರೊಡ್ಯೂಸ್ ಮಾಡ್ತೀನಿ ಚಾರ್ಲಿನ. The Charlie 2.0, 2.0 ಅಲ್ಲ ಆ್ಯಕ್ಚುಲಿ 3.0. ಯಾಕಪ್ಪ ಅಂದರೆ ಚಾರ್ಲಿ ಟ್ಯಾಂಕ್ ಎಲ್ಲ ಬ್ಲ್ಯಾಕ್ ಮಾಡಿಸ್ದೆ ಅಲ್ವಾ, ಆವಾಗಲೇ ಚಾರ್ಲಿ 2.0 ಆಯಿತು. ಚಾರ್ಲಿ 3.0ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸೊ ಸದ್ಯಕ್ಕೆ ಇವಾಗ ಒಂದು ಒಳ್ಳೆ ಲೊಕೇಶನ್ ಸಿಗ್ಲಪ್ಪ. ಫಸ್ಟ್ ಲೊಕೇಶನ್ ಫೋಟೋಸ್ ಕ್ಲಿಕ್ ಮಾಡುವ ಸಮಯ. ಸೊ ಇವರೇ ನಮ್ಮ ಇವತ್ತಿನ ಲೇಡಿ ಫೋಟೋಗ್ರಾಫರ್. ಏನೇ ಫೋಟೋಸ್ ಬಂದರೂ photo credit goes to her only. So ಇಲ್ಲಿ ನೋಡಿ ಚಾರ್ಲಿ ನೋಡಿ ಇಲ್ಲಿ. ಸೊ ಮಳೆ ಬರ್ತೈತೆ, ಆದರೆ ಟೈರ್ ಹಗ್ಗರ್ ಹಾಕೋಕ್ಕೂ ಮನಸ್ಸಿಲ್ಲ, ಫೋಟೋಸ್ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಟೈರ್ ಹಗ್ಗರ್ ಹಾಕ್ತೆ ಬಂದಿದ್ದೀನಿ. ಬ್ಯಾಕ್ ಪಾರ್ಟ್ ಮಾತ್ರ ನೋಡಬೇಡಿ, ಹಿಂಗಿರುತ್ತೆ ಪರಿಸ್ಥಿತಿ. ಈ ಫೋಮ್ is very important. ನೋಡಿ ಎಷ್ಟು ತಡೆದೈತೆ. So let's shoot boys. So it's time to change the location. Photo ತೆಗಿಯಕ್ಕೆ ಬರಲಿಲ್ಲ ಅಂದರೆ ಯಾರ ಮೇಲೆ ಹಾಕ್ಬೇಕು ಹೇಳಿ? ಲೊಕೇಶನ್ ಮೇಲೆ ಹಾಕಬೇಕು. That's it. So I am just a beginner for photography. So ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಏನೋ ಮಾಡ್ತವ್ರೆ. ಲೊಕೇಶನ್ ಹುಡ್ಕೋದಿದೆಯಲ್ಲ, ಅದು ಒಂದು ದೊಡ್ಡ ಯಶೋಗಾಥೆ. ಬಾ ಗುರು, ಜಾಗ ಬಿಡ್ತೀನಿ ನಾನು. ಸ್ಮಶಾನದಲ್ಲಿ ಮಾಡ್ಬಿಡೋಣ, ಬೇಡ. ಯಾವ್ದಾರ ಕಲರ್ಫುಲ್ಲಾಗಿ ಕಂಡ್ರೆ ಸಾಕು, ಅಲ್ಲಿಗೆ ಹೋಗ್ಬಿಡೋಣ ಅನ್ಸುತ್ತೆ. ಯಾವುದೋ ಮದುವೆ ನಡೀತೈತೆ, ಮದುವೆ ಮನೆ ಒಳಗೆ ಹೋಗ್ಬಿಟ್ರೆ ಹೆಂಗಿರ್ತದೆ. ಇವಾಗ ನೋಡಿ ಈ ಲೊಕೇಶನ್ನು ನಾನು ಹೋದ ಸಲ ಬಂದಾಗ ಫುಲ್ಲು ಖಾಲಿ ಇತ್ತು. ಸೊ ಎಲ್ಲಿ ಈ ರೋಡಲ್ಲಿ ಹೋಗಿ ಏನು ಮಾಡೋದು? ಒಂದ್ಸಲ ಹೋಗಿ ಬರುವ ಈ ಲೊಕೇಶನಲ್ಲೇ ಎಲ್ಲಾದರೂ ಖಾಲಿ ಜಾಗ ಸಿಕ್ಕಿದ್ರೆ ಫೋಟೋ ತೆಗೆದುಕೊಳ್ಳುವ. ಓಕೆ ವಾಯ್ಸ್, ಮಳೆರಾಯ ಸ್ವಲ್ಪ ಬರ್ದೇ ಇರಪ್ಪ ನೀನು ಇವತ್ತು. ಅದು ಹಳೇ ಲೊಕೇಶನ್, ಇಲ್ಲೂ ಈ ಲೊಕೇಶನಲ್ಲಿ ಒಂದು ಫೋಟೋ ಶೂಟ್ ಮಾಡಿದ್ವಿ ಆವಾಗ.
ಇಲ್ಲೆಲ್ಲ ಚೆನ್ನಾಗೈತೆ ಗುರು, ಖಾಲಿ ಐತೆ. ಯಾರೋ ಅಣ್ಣ ಇಲ್ಲಿ ನಿಲ್ಸ್ಕೊಂಡಿದ್ಯಾ ಯಾಕೋ? ಆಲ್ರೆಡಿ ರೋಡ್ ಓಪನ್ ಆಗಿಬಿಟ್ಟಿದೆ ಗುರು ಇದು. ಸೊ ಕಷ್ಟ ಇದೆ ಫೋಟೋ ಶೂಟ್ ಮಾಡೋದಕ್ಕೆ. ಇವತ್ತು ಮೋಸ್ಟ್ಲಿ ನಮ್ಮ ಟೈಮ್ ಸರಿಗಿಲ್ಲ ಅನಿಸುತ್ತೆ. ನಿಜವಾಗ್ಲೂ ಲಿಟ್ರಲಿ ರೋಡ್ ಎಲ್ಲೂ ನಿಲ್ಸೋಕ್ಕೆ ಜಾಗ ಇಲ್ಲ. ಅಂದರೆ ಫ್ರೀಯಾಗಿ ಮಾಡೋಕ್ಕಾಗಲ್ಲ ಗುರು, ಪದೇ ಪದೇ ಗಾಡಿ ಬರ್ತಿದ್ರೆ ಕಾನ್ಸಂಟ್ರೇಷನ್ ಎಲ್ಲ ಅದ್ರ ಮೇಲೆ ಇರುತ್ತೆ ಹೊರತು ಫೋಟೋ ಮೇಲೆ ಇರಲ್ಲ. ಸೊ ಕುಣಿಲಾರ್ದವ್ರು ನೆಲ ಡೊಂಕು ಅಂತವ್ರಲ್ಲ, ಆ ಥರ ಆಯಿತು ನಮ್ಮ ಗತಿ. ಇವಾಗ ಮಳೆ ಬೇರೆ ಅಲ್ಲಿ ಬರೋಂಗಾಗೈತೆ. ಇವಾಗ ಏನಾರ ಬಂದರೆ ನನ್ನ ಗತಿ ಅಷ್ಟೇ. ರೈನ್ ಲೇಯರ್ಸ್ ಎಲ್ಲ ಏನೂ ಹಾಕಿಲ್ಲ, ರೈಡಿಂಗ್ ಬೂಟಿಂದ ಹಿಡಿದು ಎಲ್ಲ ಊಷ್ಟಾಯ್ತದೆ. ಈ ರೋಡಲ್ಲಿ ನಿಲ್ಸೋಕ್ಕೂ ಎಲ್ಲೂ ಜಾಗ ಇಲ್ಲ literally. So hope for the best ಮಳೆರಾಯ. ಸ್ವಲ್ಪ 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 ತಾಳ್ಮೆ, ಸ್ವಲ್ಪ ಸ್ವಲ್ಪ ತಾಳ್ಮೆ ಇರಲಿ. ಏನು ಇಲ್ಲಿಗೆ ಹೋಗ್ಬೇಕು?
ನಡಿ.
ಇದ್ರೊಳಗ ಅದ್ರೊಳಗೆ ಎಲ್ಲಿಂದ ಹೋಯ್ತೀಯಾ?
ಹಾ, ಹೆಂಗ್ ಹೋಗ್ತೀಯ ಅಂತ
ಏ ಸುಮ್ಮನಿರಮ್ಮ ಹೆಣ್ಮಗು ನೀನು,
ಸರ್ವಿಸ್ ರೋಡ ನಡಿಯ.
ಏನೇನೋ ಮಾತಾಡಬೇಡ. ಓಕೆ, ಆ ಮಣ್ಣೊಳಗೆ ಹೋಗಿ ಏನು ಮಾಡೋಣ? ನಾವೇನು ADV ಡ್ರೈವರ್ಸಾ? ನಮ್ದೇನಾದರೂ ADV ಆಗಿದ್ದಿದ್ರೆ ಅದ್ರೊಳಗೆ ಹೋಗಿ ವೀಡಿಯೋ ಮಾಡೋಣ ಅನ್ಬೋದಿತ್ತು. ಸೊ ಇಲ್ಲಿ ಹೋಗಿ ಸರ್ವೀಸ್ ರೋಡ್ ಅಲ್ವಾ, ಸೊ ಸ್ವಲ್ಪ ಫ್ರೀ ಇರ್ತದೆ, ತೆಗೆದುಕೊಂಡು ಬರುವ ಫೋಟೋಸ್. ಬಾಯ್ಸ್ ಏನು ಹೇಳಿ, ಟೋಟಲಿ ಫೇಲ್ಯೂರ್. ಅಂದರೆ ನಾನು ಯಾವ್ಯಾವ ಥರ ಫೋಟೋ ತಕ್ಕೋಬೇಕು ಅಂತಿದ್ದೆ ಆ ಥರ ತಕ್ಕೊಳಕ್ಕೆ ನಂಗೆ ನಿಜವಾಗ್ಲೂ ಒಂದು ಲೊಕೇಶನ್ ಸಿಗಲಿಲ್ಲ. ಇಲ್ಲ ಸಿಕ್ಕಿದ ಲೊಕೇಶನಲ್ಲಿ ನಂಗೆ ತೆಗಿಯೋಕ್ಕೆ ಬರಲಿಲ್ವೋ ಗೊತ್ತಿಲ್ಲ. ಬಟ್ ಟೋಟಲಿ ನನ್ನ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡೋಕ್ಕಾಗಿಲ್ಲ ಫೋಟೋಶೂಟ್ ಕೈಲಿ. ಸೊ ಎಷ್ಟು ದಿನ ಏನೂ ಶೂಟ್ ಮಾಡೋಕ್ಕೂ ಹೋಗಿಲ್ಲ, ಬರೀ ಜಾಗ ಹುಡ್ಕೋದೇ ಆಗೋಯ್ತು. ಹೈವೇ ಫುಲ್ ಓಪನ್ ಮಾಡಿಬಿಟ್ಟವ್ರೆ ಗುರು, ಎಷ್ಟು ದೂರ ಹೋದ್ರೂ ವೆಹಿಕಲ್ಸು ವೆಹಿಕಲ್ಸು ವೆಹಿಕಲ್ಸು. ಅದಾದಮೇಲೆ ಯಾವುದೋ ಸಂದಿಗೆ ಹೋಗಿದ್ದೆ, ಬಟ್ ಅಲ್ಲಿ ಏನು ಅಷ್ಟು ಚೆನ್ನಾಗಿರೋ ಫೋಟೋಸ್ ಬರಲಿಲ್ಲ ನನಗೆ. So I am totally unsatisfied. ಇವಾಗ ಮನೆ ಕಡೆ ಹೋಗುವ ಸಮಯ. ನಮ್ಮ ಲೇಡಿ ಫೋಟೋಗ್ರಾಫರ್ಗಂತೂ ಹಂಗೆ ತೆಗಿ ಹಿಂಗೆ ತೆಗಿ ಹಿಂಗೆ ತೆಗಿ ಹಂಗೆ ತೆಗಿ ಅಂತ ಹೇಳ್ದೆ, ಬಟ್ ಏನು ಹೇಳಿರು ಫೋಟೋ ತೆಗಿಯೋಕ್ಕಾಗಿಲ್ಲ, ನನಗೆ ಬೇಕಾಗಿರೋ ಫೋಟೋಸ್ ಬರಲಿಲ್ಲ. ಸೊ ಒಂದು ಸಲನಾದರೂ ಪ್ರೊಫೆಷ್ನಲ್ ಫೋಟೋಗ್ರಾಫರ್ಸ್ ಥರ ಫೋಟೋ ಶೂಟ್ ಮಾಡೇ ಮಾಡ್ತೀನಿ, ಅದು ನಾನೇ ಮಾಡ್ತೀನಿ, ಇಲ್ಲ ಅಂದರೆ ಮಾಡಿಸ್ತೀನಿ. ಸೊ ಅದರಲ್ಲಂತೂ ಡೌಟೇ ಬೇಡ. ನನ್ನ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಿಲ್ಲ ಗುರು ನನ್ನ ಕ್ಯಾಮ್ರಾದಲ್ಲಿ ಫೋಟೋಸು, ಅದು ಯಾಕೆ ಅಂತ ಗೊತ್ತಿಲ್ಲ. ಲಿಟ್ರಲಿ ಹೇಳ್ತೀನಿ, ನನಗಿನ್ನೂ 50% ಅಲ್ಲ, ಅದ್ರದ್ದು 20% ಯೂಸ್ ಮಾಡೋಕ್ಕೆ ಬರ್ತಿಲ್ಲ ಅನಿಸುತ್ತೆ. ಸೊ ಕಲಿತೀನಿ, ಬಿಡೋದಿಲ್ಲ, ಒಂದಲ್ಲ ಒಂದಿನ ಕಲಿತೇ ಕಲಿತು ಒಳ್ಳೆ ಫೋಟೋಸ್ ಹಾಕಿ ಹಾಕ್ತೀನಿ. ಸದ್ಯಕ್ಕೆ ಹೆಂಗೋ ಹಂಗ ಬಂಗ ಅಡ್ಡ ಬಡ್ಡ ತೆಗ್ದಿರೋ ಫೋಟೋಸ್ನ ನಿಮ್ಗೆ ಹಾಕ್ತೀನಿ. ಆದರೆ.
ಏನೂ ಕಾಣಿಸಲ್ಲ ಗುರು. It's time to take U turn. ಅಣ್ಣ ಇರೋಣ ಒಂಚೂರು, ನಾವು ಒಂಚೂರು ಹೋಗ್ಬಿಡ್ತೀವಿ. ಹಾಂ ಬರ್ರಪ್ಪ ಬರ್ರಪ್ಪ, ಬೆಂಜು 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 ಅಣ್ಣ ಬಾರಣ. ಹಾಂ ಒಂದು ರೀಲೇನೋ ಶೂಟ್ ಮಾಡಿದೆ, ಬಟ್ ಅದು ನನ್ನ ಎಕ್ಸ್ಪೆಕ್ಟೇಷನಿಗೆ ತಕ್ಕನಾಗಿ ಬಂದಿಲ್ಲ. ಬಟ್ ಸ್ಟಿಲ್ ಎಡಿಟಿಂಗಲ್ಲಿ ಏನಾದರೂ ಆಟ ಆಡ್ಬೋದಾ ನೋಡೋಣ. ಕ್ವಿಕ್ ಶಿಫ್ಟರ್ ಆನ್ ಮಾಡಿದ್ದೀನಿ. Okay, shifting nicely. What about down shift? Yes, very good. Okay, pillion ಇರುವ ಕಾರಣ ನಾನು ಅಷ್ಟು ಪುಷ್ ಮಾಡಲು ಸಾಧ್ಯವಿಲ್ಲ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಗೋಪುರ ಸ್ವಲ್ಪ ಲೂಸ್ ಆಗಿರಂಗೈತೆ, ಅದಕ್ಕೆ ಯಾಕೋ ಮುಂದೆ ನೋಡ್ತೈತೆ. ಸೊ ಅಡ್ಜಸ್ಟ್ ಇಷ್ಟು ಬಾಯ್ಸ್. ನನ್ನ ಪ್ರಕಾರ ಈ 10Kಗೆ ಏನೋ ಒಂದು ಸ್ಪೆಷಲ್ ಮಾಡೋಣ ಅಂದ್ಕೊಂಡೆ ಅಲ್ವಾ. ಸೊ ಇವಾಗ ಅಂತಲ್ಲ, ನಾನು ಯಾವಾಗಲಾದರೂ ಏನಾದರೂ ಒಂದು ಸ್ಪೆಷಲ್ ಮಾಡೋಣ ಅಂತ ಹೋದರೆ ಎಲ್ಲರ ಒಂದು ಕಡೆ ಮಿಸ್ ಹೊಡೆದೇ ಹೊಡಿತದೆ. ಸೊ ಈ ಸಲನೂ ಮಿಸ್ ಹೊಡೀತು. ನನ್ನ ಮಕ್ಕಳು ನಮ್ಮ ಬಾಯ್ಸು ಕರೆದಿದ್ರು ಮ್ಯಾಚ್ ನೋಡೋಣ ಬಾ ಅಂತ ಹೇಳ್ಬಿಟ್ಟು, ಅಂದರೆ ಬೊಮ್ಮನಹಳ್ಳಿ ಹತ್ರ ಅವ್ರ ರೂಮ್ ಇರೋದು, ಅಲ್ಲಿಗೆ ಹೋಗ್ಲಿಲ್ಲ. ಸೊ ಬೈಕ್ ಇಟ್ಟಿರ್ಬೇಕು ಮೋಸ್ಟ್ಲಿ, ಅದಕ್ಕೋಸ್ಕರ ನನ್ನ ವೀಡಿಯೋ ಸಕ್ಸಸ್ಫುಲ್ ಆಗಿಲ್ಲ ಇವತ್ತು. ನನ್ನ ವೀಡಿಯೋ ಮತ್ತು ಫೋಟೋಸು ನನಗೆ ಬೇಕಾಗಿರೋ ಥರ ಬಂದಿಲ್ಲ. ಸೊ ಲೋ ಯಾಕ್ರೋ ಈ ಥರ ಮಾಡ್ತೀರಾ ಲೇ, ಬೈತೀರಾ ನನಗೆ? ಓಕೆ ಬಾಯ್ಸ್, ಏನು ಮಾಡೋಕ್ಕಾಗಲ್ಲ, ಆಗಿದ್ದಾಗೋಯ್ತು. ಸೊ ಮುಂದೆ ನೋಡುವ, ಮುಂದೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ, ಮುಂದೆ ಇದಕ್ಕಿಂತ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ಸೊ ಮುಂದಿನ ವೀಡಿಯೋದಲ್ಲಿ ಸಿಗುವ. ಇದುವರೆಗೂ ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದಿರೋ ಅವರಿಗೆಲ್ಲ big big thank you. So ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬರೀ ವೀಡಿಯೋಸ್ ನೋಡ್ತಿದ್ದಾರ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬಿಂದ ತುಂಬ ನಮಗೆ ಸ್ಫೂರ್ತಿ ಸಿಗುತ್ತೆ ಅಂತ ಹೇಳ್ತಾ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. So bye bye, love you all, take care.